ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ shalom. Shalom ಅನ್ನುವಾಗ ನಿಮ್ಮೆಲ್ಲರಿಗೆ ಸಮಾಧಾನ ಉಂಟಾಗಲಿ ಎಂಬುದಾಗಿ ಅದರ ಅರ್ಥ. ಬನ್ನಿ ಸಂದೇಶಕ್ಕೆ ಹೋಗೋಣ. 2ನೇ ಸಮುವೇಲ 7ನೇ ಅಧ್ಯಾಯ ಮೊದಲ 3 ವಚನಗಳು. ನಿಮ್ಮ ಕೈಯಲ್ಲೂ ಕೂಡ ಬೈಬಲ್ ಇರುವುದಾದರೆ ಒಟ್ಟಿಗೆ ಓದಿಕೊಳ್ಳೋಣ ಬನ್ನಿರಿ. ಯೆಹೋವನ ಅನುಗ್ರಹದಿಂದ ಸುತ್ತಣ ವೈರಿಗಳ ಭಯವನ್ನೆಲ್ಲ ತಪ್ಪಿ ಹೋಗಿ ಅರಸನು ಅರಮನೆಯಲ್ಲಿ ಸಮಾಧಾನದಿಂದ ವಾಸಿಸುತ್ತಿದ್ದಾಗ, ಏನಂತೆ, ಅರಸನು ಸಮಾಧಾನದಿಂದ ವಾಸಿಸುತ್ತಿದ್ದಾಗ ಒಂದು ದಿವಸ ಪ್ರವಾದಿಯಾದ ನಾತಾನನಿಗೆ, ನೋಡು, ನಾನು ದೇವದಾರು ಮರದ ಮನೆಯಲ್ಲಿ ವಾಸವಾಗಿದ್ದೇನೆ, ದೇವರ ಮಂಜೂಷವಾದರೋ ಬಟ್ಟೆಯ ಮನೆಯಲ್ಲಿ ಇರುತ್ತದೆ ಎಂದು ಹೇಳಿದನು. ನಾತಾನನು ಅರಸನಿಗೆ, ಯೆಹೋವನು ನಿನ್ನ ಸಂಗಡ ಇರುತ್ತಾನೆ, ನಿನ್ನ ಮನಸ್ಸಿದ್ದಂತೆ ಮಾಡು ಅಂದನು. ದಾವೀದನ ಜೀವಿತದಲ್ಲಿ ಮೊದಲ 17 ವರ್ಷಗಳು ಪ್ರಯಾಸಪಡುವ ವಯಸ್ಸಾಗಿತ್ತು, ಹದಿಹರಿಯದ ವಯಸ್ಸಾಗಿತ್ತು, ಅದು ಹುಡುಗನಾಗಿರುವ ವಯಸ್ಸಾಗಿತ್ತು. ಪ್ರಯಾಸಪಡುವ ಕಾಲ, ಹದಿಹರಿಯದ ಕಾಲ, ಹುಡುಗನಾಗಿದ್ದ ಕಾಲ. ಈ ಹುಡುಗನಾಗಿದ್ದ ಕಾಲದಲ್ಲಿ, ಹದಿಹರಿಯದ ಕಾಲದಲ್ಲಿ, ಪ್ರಾಯಸ್ಥನಾಗಿರುವ ಕಾಲದಲ್ಲಿ ಅದ್ಭುತನಾದಂತಹ ದಾವೀದನ ಸಾಕ್ಷಿ ಏನೆಂದರೆ ಪರಿಶುದ್ಧನಾಗಿ ಜೀವಿಸಿದ. ಕೇಳಿ ತಮ್ಮ ತಂಗಿಯಂದಿರೇ, ಹುಡುಗರಾಗಿರುವ ವಯಸ್ಸಲ್ಲಿ, ಹದಿಹರಿಯದ ವಯಸ್ಸಿನಲ್ಲಿ, ಪ್ರಯಾಸ ಪಡುವ ಕಾಲದಲ್ಲಿ ಪಾಪ ಸುತ್ತಲೂ ತಿರುಗಾಡುತ್ತಾ ಪಾಪ ಮಾಡುವುದಕ್ಕಿಂತಲೂ ಪರಿಶುದ್ಧರಾಗಿ ಜೀವಿಸುವುದು ಬಹಳ ಅವಶ್ಯಕ. ದಾನಿಯೇಲನಾಗಿರ್ಬೋದು, ದಾವೀದನಾಗಿರ್ಬೋದು, ಯೋಸೇಫನಾಗಿರ್ಬೋದು, ಇವರೆಲ್ಲರೂ ಮೊದಲ 17 ವರ್ಷದ ವಯಸ್ಸಲ್ಲಿ ತಮ್ಮ ಜೀವಿತವನ್ನು ನಾಶ ಮಾಡಿಕೊಳ್ಳದಂತೆ, ತುಚ್ಛವಾದ ಅಲ್ಪಕಾಲ ಪಾಪ ಭೋಗಗಳಿಗೆ ತಮ್ಮನ್ನು ತಾವು ಮಾರಿಕೊಳ್ಳದೆ ಅವರು ಪರಿಶುದ್ಧರಾಗಿ ಜೀವಿಸ್ತಾರೆ. ತಮ್ಮ ತಂಗಿಯಂದಿರೇ, ನೀವು ಯಾರೆಲ್ಲ ಟೀನೇಜ್ನಲ್ಲಿದ್ದೀರೋ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಿರಿ, ಪವಿತ್ರರಾಗಿ ಜೀವಿಸುವ ಪ್ರಯತ್ನ ಮಾಡಿರಿ. ಅನಾವಶ್ಯಕವಾಗಿ ಪ್ರೀತಿ ಪ್ರೇಮ ಅಂತ ಹೇಳಿ ಪರಿಶುದ್ಧರಾಗಿ ಜೀವಿಸಬೇಕಾದ ಸಮಯದಲ್ಲಿ ನಿಮ್ಮ ಸಮಯ ಹಾಳು ಮಾಡಿಕೊಳ್ಳಬೇಡಿರಿ, ನಿಮ್ಮ ಶರೀರ ಹಾಳು ಮಾಡಿಕೊಳ್ಳಬೇಡಿರಿ, ನಿಮ್ಮ ಜೀವಿತವನ್ನೇ ನಾಶ ಮಾಡಿಕೊಳ್ಳಬೇಡಿರಿ. 17 ವರ್ಷ ವಯಸ್ಸಿನಲ್ಲಿ ಆ ಕಡೆ ದಾವೀದನಾಗಿರ್ಬೋದು, ಯೋಸೇಫನಾಗಿರ್ಬೋದು, ದಾನಿಯೇಲನಾಗಿರ್ಬೋದು, ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ಇಲ್ಲವೇ ದೇವರು ಅವರ ವಿಷಯದಲ್ಲಿ ಹಾಕಿಕೊಂಡ ಪ್ರಣಾಳಿಕೆ ಏನಾಗಿದೆಯೋ ಎಂಬುದಾಗಿ ಸ್ವಲ್ಪ ಅವರು ಗ್ರಹಿಸಿಕೊಳ್ತಾರೆ. ಯೋಸೇಫನೇನೋ ಅಪವಿತ್ರ ಕಾರ್ಯ ನಾನು ಮಾಡಲ್ಲ ಅನ್ನುತ್ತಾನೆ, ದಾನಿಯೇಲನೇನೋ ಅಪವಿತ್ರವಾದದ್ದು ನಾನು ತಿನ್ನಲ್ಲ ಅನ್ನುತ್ತಾನೆ, ದಾವೀದನೇನೋ ಅಪವಿತ್ರವಾದ ಜೀವಿತದಿಂದ ದೂರ ಜೀವಿಸುತ್ತಾನೆ. 17 ವರ್ಷ ವಯಸ್ಸಿನಿಂದ 30 ವರ್ಷ ವಯಸ್ಸಿನವರೆಗೂ 13 ವರ್ಷಗಳು ದಾವೀದನು ಬಹಳ ಪ್ರಯಾಸ ಪಡುತ್ತಾನೆ.
ದಾನಿಯೇಲನು ಬಹಳ ಪ್ರಯಾಸ ಪಡುತ್ತಾನೆ, ಯೋಸೇಫನು ಕೂಡ ಬಹಳ ಪ್ರಯಾಸ ಪಡುತ್ತಾನೆ. ಅವರು ಮೊದಲನೇದಾಗಿ ಪ್ರಯಾಸ ಪಡುತ್ತಾರೆ, ಎರಡನೇದಾಗಿ ಪರಿಶೀಲಿಸಲ್ಪಡುತ್ತಾರೆ, ಮೂರನೇದಾಗಿ ಪರಿಶೋಧಿಸಲ್ಪಡ್ತಾರೆ, ನಾಲ್ಕನೇದಾಗಿ ಪರೀಕ್ಷಿಸಲ್ಪಡ್ತಾರೆ. ಆ ಕಡೆ ದಾವೀದನ ನಂಬಿಕೆ, ಯೋಸೇಫನ ನಂಬಿಕೆ ಹಾಗೂ ದಾನಿಯೇಲನ ನಂಬಿಕೆ ಪರೀಕ್ಷಿಸಲ್ಪಟ್ಟಿತು. ಫಲಿತವಾಗಿ ಅವರು ಬಹಳ ಪ್ರಮಾದಕರವಾದ ಪರಿಸ್ಥಿತಿಯನ್ನು ಹಾದು ಹೋಗಬೇಕಾಯಿತು, ಬಹಳವಾಗಿ ಪ್ರಯಾಸ ಪಡಬೇಕಾಯಿತು, ಬಹಳ ಉಪವಾಸ ಇರಬೇಕಾಯಿತು. ಅವರು ತಿಳಿಯಲಾರದೇ ಇದ್ದಂತಹ ಅಪಾಯ, ಆಪತ್ತು, ಅವಮಾನವನ್ನು ಹಾದು ಹೋಗಬೇಕಾಯಿತು. ಹೀಗೆ 13 ವರ್ಷಗಳವರೆಗೂ ಪ್ರಯಾಸಪಟ್ಟ ನಂತರ, ಪರೀಕ್ಷಿಸಲ್ಪಟ್ಟ ನಂತರ ದೇವರು ಅವರನ್ನು ಉನ್ನತವಾದ ಸ್ಥಿತಿಗೆ ಹೆಚ್ಚಿಸುತ್ತಾರೆ. ಅವರು ತಮಗಿರುವ ಪರಿಶುದ್ಧತೆಗೆ, ಪರೀಕ್ಷಿಸಲ್ಪಟ್ಟ ಜೀವಿತಕ್ಕೆ ಪ್ರತಿಫಲವಾಗಿ ದಾವೀದನೇನೋ ರಾಜನಾಗುತ್ತಾನೆ, ದಾನಿಯೇಲನೇನೋ ರಾಜನ ನಂತರದ ಉನ್ನತ ಸ್ಥಾನಕ್ಕೆ ಸೇರುತ್ತಾನೆ, ಅಂದರೆ ಪ್ರಧಾನಮಂತ್ರಿಯ ಸ್ಥಾನಕ್ಕೆ ಸೇರುತ್ತಾನೆ. ಯೋಸೇಫನೇನೋ ದೇಶವನ್ನೇ ಪರಿಪಾಲಿಸುವ ಪ್ರಧಾನಮಂತ್ರಿಯಾಗ್ತಾನೆ. ಅಂದರೆ ಜಾಗ್ರತೆಯಿಂದ ಪರಿಶೀಲಿಸಿರಿ, ಮೊದಲ 17 ವರ್ಷಗಳು ಪ್ರಾಯಸ್ಥರಾಗಿರುವಂತಹ, ಹದಿಹರಿಯದಂತಹ, ಹುಡುಗನಾಗಿರುವಂತಹ ಕಾಲದಲ್ಲಿ ಯಾರು ಪರಿಶುದ್ಧರಾಗಿರುತ್ತಾರೋ, ಪರಿಶುದ್ಧವಾಗಿ ತಮ್ಮ ಜೀವಿತವನ್ನು ಕಾಪಾಡಿಕೊಳ್ತಾರೋ ಅಂಥವರು ಸಾಧಾರಣವಾಗಿ ಆನಂತರ ಪರೀಕ್ಷಿಸಲ್ಪಡ್ತಾರೆ, ದೇವರಿಂದ ಪರಿಶೀಲಿಸಲ್ಪಡ್ತಾರೆ. ಅದರ ಪ್ರಕ್ರಿಯೆಯಲ್ಲಿ ಪ್ರಯಾಸಗಳನ್ನು ಹಾದು ಹೋಗಬೇಕಾಗುತ್ತೆ. ಅವರು ಆ ಪರೀಕ್ಷೆಯಲ್ಲಿ ಗೆಲ್ಲುವುದಾದರೆ ಪ್ರತಿಫಲ ಹೇಗೆ ನೋಡ್ತಾರೆಂದು, ಎಷ್ಟು ಅದ್ಭುತವಾಗಿ ನೋಡ್ತಾರೆಂದು ಶ್ರೇಷ್ಠವಾದ ಸಂದೇಶ ಕಳೆದ ಸಾರಿ ನಾನು ಹಂಚಿಕೊಂಡಿದ್ದೇನೆ. ಈಗ ಜಾಗ್ರತೆಯಿಂದ ಗಮನಿಸಿರಿ, ದಾವೀದನು ಪರಿಪಾಲನೆ ಪ್ರಾರಂಭಿಸಿ ಸುಮಾರು 20 ವರ್ಷಗಳಾಗುತ್ತಿವೆ. ಬೈಬಲ್ ಹೇಳ್ತದೆ, ದೇವರು ದಾವೀದನಿಗೆ 4 ದಿಕ್ಕುಗಳಲ್ಲಿ ಏನು ಅನುಗ್ರಹಿಸಿದ್ದಾರೆ? ಸಮಾಧಾನ ಅನುಗ್ರಹಿಸಿದ್ದಾರೆ, ಶತ್ರು ಭೀತಿ ಇಲ್ಲದಂತೆ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಬಹಳಷ್ಟು ಶತ್ರುಗಳು ದಾವೀದನ ವಿರುದ್ಧ ಬರ್ತಾರೆ. ಅಂದರೆ ಫಿಲಿಷ್ಟಿಯರು ಮೇಲಿಂದ ಮೇಲೆ ದಾವೀದನ ವಿರುದ್ಧವೂ ಹಾಗೂ ಇಸ್ರಾಯೇಲ್ ದೇಶದ ವಿರುದ್ಧವೂ ಯುದ್ಧ ಮಾಡಲು ಬರ್ತಾ ಇದ್ರು. ಆದರೆ ದೇವರು ದಾವೀದನಿಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಅಭಿವೃದ್ಧಿಪಡಿಸ್ತಾರೆ. 5ನೇ ಅಧ್ಯಾಯ 10ನೇ ವಚನ, ದಾವೀದನು ಅಭಿವೃದ್ಧಿ ಹೊಂದುತ್ತಾ ಹೋದನು, ಸೇನಾಧೀಶ್ವರನಾದ ಯೆಹೋವನು ಅವನ ಸಂಗಡ ಇದ್ದನು. ನೀವು ಅಭಿವೃದ್ಧಿ ಆಗಲು ಬಯಸುತ್ತಾ ಇದ್ದೀರಾ? ಈ ದಿನ ಇರುವ ಸ್ಥಿತಿಗಿಂತ ಇನ್ನೂ ಉನ್ನತವಾದ ಸ್ಥಿತಿಗೆ ಹೋಗಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಂತ ಹಂತವಾಗಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ, ಹಂತ ಹಂತವಾಗಿ ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ, ಹಂತ ಹಂತವಾಗಿ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ, ಹಂತ ಹಂತವಾಗಿ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ, ಆರೋಗ್ಯದಲ್ಲಿ ಅಭಿವೃದ್ಧಿ, ಆರ್ಥಿಕ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ, ಸೇವೆಯಲ್ಲಿ ಪರಿಚರ್ಯದಲ್ಲಿ ಅಭಿವೃದ್ಧಿ ನೀವು ನೋಡಬೇಕು ಎಂದು ಆಶಿಸುತ್ತಿರುವುದಾದರೆ ಖಂಡಿತವಾಗಿಯೂ ದೇವರು ನಿಮಗೆ ಜೊತೆ ಇರಬೇಕು. ಬೈಬಲ್ನಲ್ಲಿ ನಾವು ನೋಡ್ತೇವೆ, 39ನೇ ಅಧ್ಯಾಯ ಆದಿಕಾಂಡ 2ನೇ ವಚನದಲ್ಲಿ ನೋಡ್ತೇವೆ, ಯೋಸೇಫನ ಸಂಗಡ ಯೆಹೋವನು ಇದ್ದದ್ದರಿಂದಲೇ ಅವನು ಅಭಿವೃದ್ಧಿಯಾಗುತ್ತಾ ತನ್ನ ಯಜಮಾನನಾದ ಐಗುಪ್ತ್ಯನ ಮನೆಯಲ್ಲಿ ಇದ್ದನು. ಆ ನಂತರದ ವಚನ ನೀವು ಓದುವುದಾದರೆ, ಯೆಹೋವನು ಅವನ ಸಂಗಡ ಇರುವುದನ್ನು, ಅವನು ಮಾಡುವ ಕೆಲಸವನ್ನೆಲ್ಲ ಯೆಹೋವನು ಏನ್ ಮಾಡ್ತಾ ಇದ್ದರಂತೆ? ಸಫಲ ಮಾಡುತ್ತಾ ಇದ್ದರು ಎಂಬುದಾಗಿ ಯಜಮಾನನು ಗ್ರಹಿಸಿ ಯೋಸೇಫನಿಗೆ ಪ್ರಮೋಷನ್ ಕೊಡ್ತಾನೆ. ಯಾವುದು ಆ ಪ್ರಮೋಷನ್ ಅಂದರೆ ನಂತರದ ವಚನ ಹೇಳುತ್ತೆ, ಯಜಮಾನನು ಯೋಸೇಫನಿಗೆ ಕಟಾಕ್ಷೆಯನ್ನು ತೋರಿಸಿರುವುದರಿಂದ ಅವನೇನ್ ಮಾಡಿದನಂತೆ? ಯಜಮಾನ ತನ್ನ ಮನೆಯ ಮೇಲೆಲ್ಲ ಅಧಿಕಾರಿಯನ್ನಾಗಿ ನೇಮಿಸುತ್ತಾನೆ. ತನ್ನ ಮನೆಯ ಮೇಲೆಲ್ಲ ಯೋಸೇಫನನ್ನು ಮೇಲ್ವಿಚಾರಕನಾಗಿ ನೇಮಿಸುತ್ತಾನೆ. ನೀವು ಜಾಗ್ರತೆಯಿಂದ ಯೋಸೇಫನ ಜೀವಿತ ನೋಡಿದರು, ದಾವೀದನ ಜೀವಿತ ನೋಡಿದರು, ದಾನಿಯೇಲನ ಜೀವಿತ ನೋಡಿದರು. ಈ ಮೂವರು ಕೂಡ ಕಡು ಬಡತನದಿಂದಲೇ ಸ್ಟಾರ್ಟ್ ಮಾಡ್ತಾರೆ. ದಾವೀದನೇನು ತಳ್ಳಿ ಹಾಕಲ್ಪಟ್ಟಿರುವಂತೆ ನಾವು ನೋಡುತ್ತೇವೆ. ಸಮುವೇಲನು ಬಂದು, ನಿನ್ನ ಮಕ್ಕಳಲ್ಲಿ ಒಬ್ಬನನ್ನು ದೇವರು ರಾಜನಾಗಿ ಅಭಿಷೇಕಿಸಲಿಕ್ಕಿದ್ದಾರೆ, ನಿನ್ನ ಮಕ್ಕಳನ್ನು ಕರೆಸು ಅಂತ ಹೇಳಿದಾಗ ಈಶಾಯನು ತನ್ನ ಮಕ್ಕಳನ್ನೆಲ್ಲಾ ಕರೆಸುತ್ತಾನೆ. ಆದರೆ ದಾವೀದನಿಗೆ ಕರೆಯಲಿಲ್ಲ. ಎದಕ್ಕಾಗಿ? ಇದರ ಹಿಂದೆ ಬಹಳ ದೊಡ್ಡ ಸ್ಟೋರಿ ಇದೆ. ಅದು ಗತಕಾಲದಲ್ಲಿ ಒಂದು ಸಂದರ್ಭದಲ್ಲಿ ಆ ಸ್ಟೋರಿ ಹೇಳಿದ್ದೇನೆ. ಮತ್ತೊಮ್ಮೆ ಈಗ ಅದನ್ನು ಹೇಳುವ ಸಮಯವಿಲ್ಲ. ಇದರ ಹಿಂದೆ ಒಂದು ದೊಡ್ಡ ಸ್ಟೋರಿಯೇ ಇದೆ. ದಾವೀದನು ತಳ್ಳಲ್ಪಟ್ಟವನಾಗಿದ್ದ. ಅಣ್ಣಂದಿರು ದಾವೀದನನ್ನು ತಳ್ಳಿ ಹಾಕಿದರು. ತಂದೆಯೂ ಕೂಡ ದಾವೀದನಿಗೆ ಸ್ವಲ್ಪ ದೂರವೇ ಇಡುತ್ತಾನೆ. ವಾಸ್ತವದಲ್ಲಿ ದಾವೀದನು ಮನೆಯೊಳಗೆ ಬಹು ಭಯಭಕ್ತಿಯುಳ್ಳವನೇ ಆಗಿದ್ದ, ಆದರೆ ತಳ್ಳಿ ಹಾಕಲ್ಪಟ್ಟ ಜೀವಿತ ಜೀವಿಸಿದ. ಅಣ್ಣಂದಿರೇನೋ ಸರ್ಕಾರದ ಉದ್ಯೋಗ ಮಾಡ್ತಿದ್ದಾರೆ ಅಂದರೆ ಅರ್ಥವೇನು? ಅಣ್ಣಂದಿರೇನೋ ಹೋಗಿ ಯುದ್ಧದಲ್ಲಿ ಸೈನಿಕರಾಗಿ ಕೆಲಸ ಮಾಡ್ತಿದ್ದಾರೆ. ಸೈನ್ಯದಲ್ಲಿ ಕೆಲಸ ಮಾಡುವುದು ಸೆಂಟ್ರಲ್ ಜಾಬ್ ಆಗಿದೆಯೋ ಇಲ್ಲವೋ ನೀವೇ ಹೇಳಿ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್, ಆರ್ಮಿಯಲ್ಲಿ ಜಾಯಿನ್ ಆದರೆ ಅದು ಯಾವ ಜಾಬ್ ಆಗಿರುತ್ತೆ ಹೇಳಿ? Central government job. ಅಣ್ಣಂದಿರೇನೋ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ರೆ ಅವರಿಗೆ ಬೇಕಾದ ಆಹಾರಕ್ಕೋಸ್ಕರ ದಾವೀದನು ಏನ್ ಮಾಡಬೇಕಾಯ್ತು? ಕುರಿಗಳನ್ನು ಮೇಯಿಸಬೇಕಾಯ್ತು. ಬಹಳಷ್ಟು ಸಾರಿ ದಾವೀದನು ಬಾಧೆ ಪಟ್ಟಿರ್ತಾನೆ, ಇದೇನು ದೇವರೇ, ನನ್ನ ಅಣ್ಣಂದಿರೆಲ್ಲ ಸೆಟ್ಲ್ ಆಗಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಮಾಡ್ತಿದ್ದಾರೆ, ಆದರೆ ನಾನೇನೋ ಕುರಿ ಮೇಯಿಸುತ್ತಿದ್ದೇನೆ, ನಾನೇನೋ ಕೂಲಿ ಆಳಿನಂತೆ ಕೆಲಸ ಮಾಡ್ತಿದ್ದೇನೆ, ನನ್ನ ಅಣ್ಣಂದಿರೇನೋ ಯುದ್ಧದಲ್ಲಿ ಹೋರಾಡುವಂತಹ ಸ್ಥಾನಕ್ಕೆ ಸೇರಿದ್ದಾರೆ, ಯಾಕೆ ನನ್ನ ಜೀವಿತ ಹೀಗೆ ತಳ್ಳಲ್ಪಟ್ಟಿತು? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನಾನು ಮನೆಯಲ್ಲಿ ತಳ್ಳಲ್ಪಡುವಿಕೆ ಗುರಿಯಾಗ್ತಿದ್ದೇನೆ, ನನ್ನ ಗಂಡ ತಳ್ಳಲ್ಪಟ್ಟಿರುವಂತೆ ಕಾಣ್ತಿದ್ದೇನೆ, ತಳ್ಳಿ ಹಾಕುತ್ತಿರ್ತಾನೆ, ದೂರ ಇಡುತ್ತಾನೆ, ನನಗೆ ಮನುಷ್ಯನಂತೆಯೂ ಕೂಡ ಭಾವಿಸಲ್ಲ. ಅದೇ ತನ್ನವರಿಗೆ ಚೆನ್ನಾಗಿ ನೋಡ್ಕೊಳ್ತಾನೆ, ತನ್ನ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ತಾನೆ, ತನ್ನ ತಂದೆಗೆ ಬಹಳ ಚೆನ್ನಾಗಿ ನೋಡ್ಕೊಳ್ತಾನೆ, ಅವರ ತಂಗಿಗೆ ನೋಡ್ಕೊಳ್ತಾನೆ, ತಮ್ಮನಿಗೆ ನೋಡ್ಕೊಳ್ತಾನೆ, ಅಣ್ಣನಿಗೆ ನೋಡ್ಕೊಳ್ತಾನೆ, ಎಲ್ಲರಿಗೂ ನೋಡ್ಕೊಳ್ತಾನೆ. ಆದರೆ ನನ್ನ ವಿಷಯಕ್ಕೆ ಬಂದ ಕೂಡಲೇ ನನ್ನನ್ನು ತಳ್ಳಿ ಹಾಕಿರುವಂತೆ ನೋಡ್ತಾನೆ, ಬಹಳ ಕೀಳಾದ ರೀತಿಯಲ್ಲಿ ನೋಡುತ್ತಾನೆ. ಕೆಲವೊಂದು ಜನ ತಮ್ಮಂದಿರು ತಂಗಿಯಂದಿರು ಹೀಗೇ ಬಾಧೆ ಪಡ್ತಾರೆ. ದೊಡ್ಡಣ್ಣನಿಗೆ ಚೆನ್ನಾಗಿ ನೋಡಿಕೊಳ್ತಾರೆ, ಇಲ್ಲವೇ ಕಿರಿಮಗನಿಗೆ ಚೆನ್ನಾಗಿ ನೋಡ್ಕೊಳ್ತಾರೆ, ಆದರೆ ನನ್ನನ್ನು ಮಾತ್ರ ತಳ್ಳಿ ಹಾಕ್ತಿದ್ದಾರೆ. ಅದೇನೋ ನನ್ನ ತಂದೆ ನನ್ನನ್ನು ತಳ್ಳಿ ಹಾಕುತ್ತಾ ಇದ್ದಾರೆ, ನನ್ನ ತಾಯಿ ಕೂಡ ನನ್ನನ್ನು ತಳ್ಳಿ ಹಾಕಿರುವಂತೆ ನೋಡ್ತಾಳೆ, ನನಗೆ ಅರ್ಥ ಆಗ್ತಿಲ್ಲ.
ನಾವೆಲ್ಲರೂ ಅವರ ಮಕ್ಕಳೇ, ಆದರೆ ಬೇರೆಯವರಿಗೆ ಕೊಡುವ ಪ್ರಾಧಾನ್ಯತೆ ನನಗೆ ಕೊಡ್ತಾ ಇಲ್ಲ. ನನ್ನನ್ನು ಮಾತ್ರ ದೂರ ಇಡ್ತಿದ್ದಾರೆ, ನನ್ನನ್ನು ಮಾತ್ರ ತಳ್ಳಿ ಹಾಕ್ತಿದ್ದಾರೆ. ಅವರೆಲ್ಲರೂ ಹ್ಯಾಪಿಯಾಗಿರ್ತಾರೆ, ಆದರೆ ನನ್ನ ಹ್ಯಾಪಿನೆಸ್ ಕುರಿತಾಗಿ ಯಾರೂ ಲಕ್ಷಿಸುವುದೇ ಇಲ್ಲ. ಕೆಲವೊಂದು ಜನ ತಂಗಿಯಂದಿರು ಅನ್ನುತ್ತಾರೆ, ಕೆಲವೊಂದು ಜನ ತಮ್ಮಂದಿರು ಅನ್ನುತ್ತಾರೆ. ನನ್ನ ತಂದೆ ನನ್ನ ತಾಯಿ ಯಾವಾಗಲೂ ಅವರ ಕುರಿತಾಗಿ ಆಲೋಚಿಸ್ತಾರೆ, ತಮ್ಮ ಕ್ಷೇಮದ ಕುರಿತಾಗಿ ಆಲೋಚಿಸ್ತಾರೆ, ತಮ್ಮ ಸುಖದ ಕುರಿತು ಆಲೋಚಿಸ್ತಾರೆ. ಆದರೆ ಮಗಳಿದ್ದಾಳೆ ಎಂದು ಮಗಳಿಗೆ ಮದುವೆ ಮಾಡಬೇಕೆಂದು, ಮಗನಿದ್ದಾನೆಂದು ಮಗನ ಜೀವಿತ ಸೆಟಲ್ ಮಾಡಬೇಕೆಂದು ಆಲೋಚನೆ ಕೂಡ ಮಾಡಲ್ಲ. ಒಮ್ಮೆ ಒಬ್ಬ ತಂಗಿ ಬಾಧೆ ಪಡ್ತಾ ಹೇಳ್ತಿದ್ದಳು, ಅಣ್ಣ, ನನ್ನ ತಂದೆ ತಾಯಿಗಳು ಉದ್ಯೋಗ ಮಾಡು, ಉದ್ಯೋಗ ಮಾಡು, ಉದ್ಯೋಗ ಮಾಡು ಎಂಬುದಾಗಿ ನನ್ನ ಕೈಯಿಂದ ಬಹಳ ದುಡಿಸಿಕೊಳ್ತಿದ್ದಾರೆ. ಅವರಿಗೆ ನಾನು ಸಂಪಾದನೆ ಮಾಡಿದ್ದೆಲ್ಲ ತಂದು ಕೊಡ್ತಾ ಇದ್ದೇನೆ, ಯಾವುದು ಕಡಿಮೆ ಇಲ್ಲದಂತೆ ನೋಡಿಕೊಳ್ತಿದ್ದೇನೆ. ಅವರು ಬಹಳ ಹ್ಯಾಪಿಯಾಗಿರ್ತಿದ್ದಾರೆ. ನಮ್ಮ ಮಗಳು ಒಳ್ಳೆ ಉದ್ಯೋಗ ಮಾಡ್ತಿದ್ದಾಳೆ, ಬಹಳ ಚೆನ್ನಾಗಿ ಸಂಪಾದಿಸ್ತಿದ್ದಾಳೆ, ನಮ್ಮ ಮಗಳು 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 ಅನ್ನುತ್ತಾರೆ. ಆದರೆ ನನ್ನ ಮದುವೆ ಬಗ್ಗೆ ಮಾತ್ರ ಆಲೋಚಿಸೋದಿಲ್ಲ. ಕನಿಷ್ಠ ನನ್ನ ಮದುವೆ ಕುರಿತು ಪ್ರಸ್ತಾವನೆ ಕೂಡ ಎತ್ತುವುದಿಲ್ಲ. ಅಣ್ಣ, ನನ್ನ ವಯಸ್ಸು ಆಲ್ರೆಡಿ 28-29 ವರ್ಷ ವಯಸ್ಸಾಗಿದೆ. ನಾನು ಸಂಪಾದಿಸುವ ಸಂಪಾದನೆಯಿಂದ ಸಂತೋಷಿಸ್ತಿದ್ದಾರೆ ಹೊರತು ಮತ್ತೆ ನನ್ನ ಸಂಗತಿ ಏನೆಂದು ಆಲೋಚಿಸ್ತಿಲ್ಲ. ಅದೇನೋ ನನ್ನನ್ನು ತಳ್ಳಿ ಹಾಕಿರುವಂತೆ, ನನ್ನ ಪೇರೆಂಟ್ಸೇ ತಳ್ಳಿ ಹಾಕಿರುವಂತೆ ನನಗನಿಸುತ್ತಿದೆ. ನೀವು ಜಾಗ್ರತೆಯಿಂದ ಪರಿಶೀಲಿಸುವುದಾದರೆ ದಾವೀದನು ತನ್ನ ಮನೆಯಲ್ಲಿಯೇ ತಳ್ಳಲ್ಪಡುವಿಕೆಗೆ ಗುರಿಯಾದ, ಯೋಸೇಫನು ತನ್ನ ಮನೆಯಲ್ಲೇ ತಳ್ಳಲ್ಪಡುವಿಕೆಗೆ ಗುರಿಯಾದ. ದಾವೀದನ ಅಣ್ಣಂದಿರು ದಾವೀದನಿಗೆ ಕೀಳಾಗಿ ನೋಡುತ್ತಾರೆ, ದಾವೀದನನ್ನು ದ್ವೇಷಿಸುತ್ತಾರೆ. ಅವರಿಗೆ ಆಹಾರ ತಕೊಂಡು ಹೋಗ್ತಾನೆ ಯುದ್ಧಕ್ಕೆ. ಯುದ್ಧ ಭೂಮಿಯಲ್ಲಿ ಅಣ್ಣಂದಿರಿರುವಾಗ ಅವರಿಗೆ ಆಹಾರ ತೆಗೆದುಕೊಂಡು ಹೋಗ್ತಾನೆ. ಆಹಾರ ತೆಗೆದುಕೊಂಡು ಬಂದಿರುವ ದಾವೀದನಿಗೆ ನೋಡಿ ಇಷ್ಟ ಬಂದಂತೆ ಮಾತಾಡ್ತಾರೆ ಅವನ ಅಣ್ಣಂದಿರು. ಅದೇನೋ ಆರಂಭದಿಂದಲೂ ಅಷ್ಟೇ, ದಾವೀದನ ಜೀವಿತದಲ್ಲಿ ಅಣ್ಣಂದಿರು ಕೀಳಾಗಿ ನೋಡ್ತಿದ್ರು, ಸಣ್ಣ ಸಣ್ಣ ಮಾತಿಗೆ ಬೈತಾ ಇದ್ರು, ಸಣ್ಣ ಸಣ್ಣ ಮಾತಿಗೆ ಕಿರ್ಚಾಡ್ತಾ ಇದ್ರು, ಅವನನ್ನು ದೂರ ತಳ್ಳಿ ಹಾಕ್ತಿದ್ರು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನನ್ನ ಮನೆಯಲ್ಲಿ ಪ್ರತಿಯೊಬ್ಬರು ನನ್ನ ಮೇಲೆ ಕಿರ್ಚಾಡ್ತಾರೆ ಎನ್ನುವ ಅವರು. ಒಮ್ಮೆ ಒಬ್ಬ ತಾಯಿ ಬಂದು ಹೇಳ್ತಾಳೆ, ಅಯ್ಯ, ನನ್ನ ಗಂಡ ನನಗೆ ಬಹಳ ಹೊಡೆಯುತ್ತಾನೆ, ನನಗೆ ಬಹಳ ಹಿಂಸೆ ಕೊಡ್ತಾನೆ, ಬಾಧೆ ಪಡಿಸ್ತಾನೆ, ಗಂಡ ಮೂರ್ಖನಾಗಿದ್ದಾನೆ ಅಂದ್ಕೊಂಡು ಸಹಿಸುತ್ತಾ ಬಂದೆ. ಆದರೆ ಅದನ್ನು ನೋಡಿ ನೋಡಿ ನಿನ್ನೆಯ ದಿನ ಮಗಳು ಕೂಡ ನನಗೆ ಹೊಡೆದಳಯ್ಯ ಎಂದು ಇದನ್ನು ಆ ತಾಯಿ ಹೇಳ್ಕೊಳ್ತಾ ಅಳ್ತಾ ಇದ್ದಳು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಗಂಡನ ಹೊಡಿತಕ್ಕೆ ಒಳಗಾಗುತ್ತಾ, ಮಗನ ಹೊಡಿತಕ್ಕೆ ಒಳಗಾಗುತ್ತಾ, ಮಗಳ ಹೊಡಿತಕ್ಕೆ ಒಳಗಾಗುತ್ತಾ ತಳ್ಳಲ್ಪಡುವ ಸ್ಥಿತಿಯಲ್ಲಿ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಹಾಗಾದರೆ ನಿಮಗೊಂದು ಶುಭವಾರ್ತೆ. ಯಾರೆಲ್ಲ ತಳ್ಳಿ ಹಾಕಲ್ಪಡ್ತಾರೋ ಅಂಥವರನ್ನೇ ನನ್ನ ದೇವರು ಆಶೀರ್ವದಿಸ್ತಾರೆ, ಹೆಚ್ಚಿಸುತ್ತಾರೆ. ಇಹಲೋಕದಲ್ಲಿ ಒಂದು ವೇಳೆ ಸಾಧ್ಯವಿಲ್ಲದಿದ್ದರೆ ಪರಲೋಕದಲ್ಲಿ ನಿಮ್ಮನ್ನು ಉನ್ನತವಾದ ಸ್ಥಿತಿಯಲ್ಲಿ ದೇವರು ಇಡುತ್ತಾರೆ. ತಳ್ಳಿ ಹಾಕಲ್ಪಟ್ಟ ದಾವೀದನಿಗೆ ದೇವರು ಏನ್ ಮಾಡಿದ್ರು ಹೇಳ್ರಿ? ದೇವರು ರಾಜನಾಗಿ ಹೆಚ್ಚಿಸುತ್ತಾರೆ. ಕೀರ್ತನೆಯಲ್ಲಿ ಒಂದು ಮಾತಿದೆ, ತಳ್ಳಲ್ಪಟ್ಟ ಕಲ್ಲು ಮುಖ್ಯವಾದ ಮೂಲೆಗಲ್ಲಾಯಿತು ಎಂಬ ಈ ಮಾತು ಯಾರು ಹೇಳಿದ್ರು ಗೊತ್ತಾ? ಚರಿತ್ರೆಗಾರನು ಹೇಳ್ತಾನೆ, ಆ ಮಾತು ಹೇಳಿರೋದು ಬೇರೆ ಯಾರೂ ಅಲ್ಲ, ತಳ್ಳಿ ಹಾಕಲ್ಪಟ್ಟಿರುವ ದಾವೀದನ ತಾಯಿಯೇ ಆ ಮಾತನ್ನು ಹೇಳಿದಾಳೆ ಎಂದು ಬೈಬಲಿನ ಪಂಡಿತರ ಹೇಳಿಕೆಯಾಗಿದೆ. ತಳ್ಳಿ ಹಾಕಲ್ಪಟ್ಟಿದ್ದ ಪ್ರಿಯರೇ ದಾವೀದನು. ಆದರೆ ಸಮುವೇಲನು ಅಲ್ಲೇ ಕೂತ್ಕೊಂಡು, ಈ ನಿನ್ನ ಮಕ್ಕಳಲ್ಲಿ ಯಾರೊಬ್ಬರನ್ನು ದೇವರು ಆರಿಸಿಕೊಳ್ಳಲಿಲ್ಲ, ರಾಜನಾಗಿ ಆರಿಸಿಕೊಳ್ಳಲಿಲ್ಲ. ಮತ್ತೆ ಯಾರನ್ನು ಆರಿಸಿಕೊಂಡಿದ್ದಾರೆ? ಇಷ್ಟೇ ಜನರು ನಿನಗೆ ಇರುವ ಮಕ್ಕಳು ಅಥವಾ ಇನ್ಯಾರಾದರೂ ಇದ್ದಾರೋ? ಇದ್ದಾನೆ ಬಿಡ್ರಿ, ಒಬ್ಬನಿದ್ದಾನೆ, ಕಡೆಯವನು. ಯಾರವನು? ಕಡೆಯವನು ಹುಡುಗನಿದ್ದಾನೆ, ಅವನೇನೋ ಹೊಲದಲ್ಲಿ ಕುರಿ ಮೇಯಿಸ್ತಿದ್ದಾನೆ ಬಿಡಿ ಅಂದಾಗ ಅವನನ್ನು ಕರೆಸು ಅನ್ನುತ್ತಾನೆ ಸಮುವೇಲ. ಅವನು ಕುರಿ ಮೇಯಿಸುವವನಲ್ಲವೇ ಅಂದಾಗ ಅವನನ್ನೇ ಕರೆಸು. ತಳ್ಳಲ್ಪಟ್ಟಿರುವ ದಾವೀದನಿಗೆ ಒಂದು ಕರೆ ಬರುತ್ತೆ. ಹಾಗೆ ಕರೆದಿರುವಾಗ ಓಡೋಡಿ ಮನೆಗೆ ಬರ್ತಾನೆ. ಅಮ್ಮ, ಅಮ್ಮ, ಪ್ರವಾದಿಯಾಗಿರುವಂತಹ ಸಮುವೇಲನು ಬಂದಿದ್ದಾನಂತೆ, ನನ್ನನ್ನು ಬಾ ಅಂದಿದ್ದಾನಂತೆ, ಅದಕ್ಕೆ ಬಂದಿದ್ದೇನಮ್ಮ ಎಂದು ಹೇಳಿ ಓಡೋಡಿ ಹೋಗಿ ಸಮುವೇಲನ ಮುಂದೆ ನಿಂತಾಗ ಸಮುವೇಲನು ದೇವರು ತಿಳಿಸಿಕೊಟ್ಟ ಮೇರೆಗೆ ದಾವೀದನನ್ನು ರಾಜನನ್ನಾಗಿ ಅಭಿಷೇಕಿಸಿದನು. ಯಾವಾಗ ದಾವೀದನನ್ನು ರಾಜನಾಗಿ ಅಭಿಷೇಕಿಸಿದನೋ ಒಂದು ಶ್ರೇಷ್ಠವಾದ ಮಾತು ಕೇಳಿಸಲಾಯಿತಂತೆ. ಏನೆಂದು ಗೊತ್ತಾ? ತಳ್ಳಿ ಹಾಕಲ್ಪಟ್ಟ ಕಲ್ಲು ಕೊನೆಗೆ ಮುಖ್ಯವಾದ ಮೂಲೆಗಲ್ಲಾಗಿ ದೇವರು ಆರಿಸಿಕೊಂಡಿದ್ದಾರೆ ಎಂಬ ಈ ಮಾತು ದಾವೀದನ ತಾಯಿ ಹೇಳಿರುವಂತೆ ಕೆಲವೊಂದು ಜನ ಬೈಬಲ್ ಪಂಡಿತರ ಅಭಿಪ್ರಾಯವಾಗಿದೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ತಳ್ಳಿ ಹಾಕಲ್ಪಟ್ಟ ಸ್ಥಿತಿಯಲ್ಲಿ, ಹೊರಗೆ ಹಾಕಲ್ಪಟ್ಟ ಸ್ಥಿತಿಯಲ್ಲಿ? ನೀವು ಹೊಂದಿಕೊಳ್ಳಬೇಕಾದ ಪ್ರೀತಿ, ನೀವು ಹೊಂದಿಕೊಳ್ಳಬೇಕಾದ ಅನುರಾಗ, ನೀವು ಹೊಂದಿಕೊಳ್ಳಬೇಕಾದ ಅಧಿಕಾರ, ನೀವು ಹೊಂದಿಕೊಳ್ಳಬೇಕಾದ ಆಸ್ತಿ, ನೀವು ಹೊಂದಿಕೊಳ್ಳಬೇಕಾದ ಅನುರಾಗ, ನೀವು ಹೊಂದಿಕೊಳ್ಳದಂತೆ ಪಡ್ಕೊಳ್ಳದಂತೆ ಮಾಡುವವರು ಯಾರಾದರೂ ಇದ್ದಾರೋ? ಹಾಗಾದರೆ ದಾವೀದನು ಆ ಪರಿಸ್ಥಿತಿ ಹಾದು ಹೋಗ್ತಾನೆ. ಮನೆಯೊಳಗೆ ಅವನು ಅನುರಾಗ ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ಆದರೆ ದೇವರೇನ್ ಮಾಡ್ತಾರೆ? ಇಡೀ ದೇಶಕ್ಕೆ ಅನುರಾಗ ತೋರಿಸಿಕೊಡುವವನನ್ನಾಗಿ ದೇವರು ಹೆಚ್ಚಿಸುತ್ತಾರೆ. ಯೋಸೇಫನು ಕೂಡ ಮನೆಯಲ್ಲಿ ಅನುರಾಗವನ್ನು ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ಅಣ್ಣಂದಿರೇ ಅವನನ್ನು ತಳ್ಳಿ ಹಾಕ್ತಾರೆ, ಅಣ್ಣಂದಿರೇ ಅವನನ್ನು ದ್ವೇಷಿಸುತ್ತಾರೆ, ಅಣ್ಣಂದಿರೇ ಅವನನ್ನು ದೂಷಿಸುತ್ತಾರೆ. ಕೊನೆಗೆ ಅಸೂಯೆದ ನಿಮಿತ್ತ ಮಾರಿಬಿಡ್ತಾರೆ ಪ್ರಿಯರೇ. ಮಾರಲ್ಪಡುತ್ತಾನೆ, ತಂದೆಯ ಪ್ರೀತಿಯಿಂದ ದೂರವಾಗ್ತಾನೆ. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಯೋಸೇಫನ ಚಿಕ್ಕಂದಿನಲ್ಲಿಯೇ ತಾಯಿ ಸತ್ತೋದಳು. ಅವನ ತಾಯಿ ಯಾರು ಹೇಳಿ? ರಾಹೇಲಳು. ಯೋಸೇಫನ ಚಿಕ್ಕಂದಿನಲ್ಲಿಯೇ ರಾಹೇಲಳು ಮಗನಿಗೆ ಜನ್ಮ ಕೊಡುತ್ತಾ ಜನ್ಮ ಕೊಡುತ್ತಾ ತನ್ನ ಪ್ರಾಣ ಕಳೆದುಕೊಳ್ಳುತ್ತಾಳೆ. ಅಂದರೆ ವಾಸ್ತವದಲ್ಲಿ ಯೋಸೇಫನಿಗೆ ತಾಯಿಯ ಪ್ರೀತಿ ಕೂಡ ಸಿಗಲಿಲ್ಲ.
ಅಮ್ಮ ಇಲ್ಲದಕ್ಕಾಗಿ, ತಾಯಿ ಇಲ್ಲದಕ್ಕಾಗಿ ಯಾಕೋಬನು ಯೋಸೇಫನಿಗೆ ಸ್ವಲ್ಪ ಹೆಚ್ಚಾಗಿ ಪ್ರೀತಿಸುತ್ತಿರುವುದನ್ನು ನೋಡಿ ಅಣ್ಣಂದಿರು ಸಹಿಸಿಕೊಳ್ಳಲಿಕ್ಕಾಗಲಿಲ್ಲ. ನಮಗಿಂತಲೂ ಹೆಚ್ಚಾಗಿ ತಂದೆ ಅವನಿಗೆ ಪ್ರೀತಿಸ್ತಿದ್ದಾರೆ, ನಮಗಿಂತಲೂ ಹೆಚ್ಚಾಗಿ ಒಳ್ಳೆ ಬಟ್ಟೆಗಳನ್ನು ಅವನಿಗೆ ಕೊಡ್ತಿದ್ದಾರೆ ಎಂದು ಹೀಗೆ ಯೋಚಿಸಿ ಯೋಸೇಫನ ಮೇಲೆ ದ್ವೇಷ ಬೆಳೆಸಿಕೊಳ್ತಾರೆ. ಯೋಸೇಫನು ನೀತಿಯಿಂದ ಯಥಾರ್ಥತೆಯಿಂದ ಜೀವಿಸ್ತಾನೆ, ಪರಿಶುದ್ಧನಾಗಿ ಜೀವಿಸುತ್ತಾನೆ. ಅಣ್ಣಂದಿರು ಇಷ್ಟ ಬಂದ ರೀತಿಯಲ್ಲಿ ಜೀವಿಸುತ್ತಿದ್ದಾಗಿಯೂ ಕೂಡ ಯೋಸೇಫನು ಅಣ್ಣಂದಿರೊಂದಿಗೆ ಕೈ ಜೋಡಿಸಲಿಲ್ಲ, ಅವರೊಂದಿಗೆ ತಿರುಗಾಡಿ ತೂಗಾಡಲಿಲ್ಲ. ಆದರೆ ಅವನು ಪ್ರತ್ಯೇಕವಾಗಿ ಜೀವಿಸುತ್ತಾನೆ. ಆದರೆ ನಡೆದದ್ದೇನು? ಅವನು ಪರಿಶುದ್ಧನಾಗಿ ಪ್ರತ್ಯೇಕವಾಗಿ 17 ವರ್ಷ ಜೀವಿಸಿದಾಗ ಅಣ್ಣಂದಿರೇ ತಳ್ಳಿ ಹಾಕುವುದು ಮಾತ್ರವಲ್ಲದೆ ಕೆಲವೊಂದು ಬೆಳ್ಳಿ ನಾಣ್ಯಗಳಿಗಾಗಿ ಮಾರಿಬಿಡುತ್ತಾರೆ. ಹೀಗೆ ಮಾರಿಬಿಡಲು ಸಲಹೆ ಕೊಟ್ಟಿದ್ದು ಯಾರು ಗೊತ್ತಾ ನಿಮಗೆ? ಯೋಸೇಫನ ಅಣ್ಣಂದಿರಲ್ಲಿ ಒಬ್ಬನು. ಯಾರು ಆ ಒಬ್ಬನು? ಯೆಹೂದ. ವಿಚಿತ್ರವಲ್ಲವೋ? ಯೋಸೇಫನಿಗೆ ಕೊಂದು ಹಾಕಿದ್ರೆ ನಮಗೇನ್ ದೊರಕುತ್ತೆ, ಮಾರಿಬಿಡೋದಾದ್ರೆ ದುಡ್ಡು ಬರುತ್ತೆ ಎಂದು ಹೀಗೆ ಮಾರಾಟಕ್ಕಾಗಿಟ್ಟಿರೋದು, ಬೆಳ್ಳಿ ನಾಣ್ಯಕ್ಕಾಗಿ ಯೋಸೇಫನನ್ನು ಮಾರಾಟಕ್ಕಿಟ್ಟಿದ್ದು ಯಾರು ಗೊತ್ತಾ? ಯೋಸೇಫನ ಸಹೋದರರಲ್ಲಿ ಒಬ್ಬನಾಗಿರುವ ಯೆಹೂದನು. ವಿಚಿತ್ರವೇನೆಂದರೆ ಯೇಸುಕ್ರಿಸ್ತನನ್ನು ಕೂಡ ಮಾರಾಟಕ್ಕಾಗಿ ಬೆಳ್ಳಿ ನಾಣ್ಯಗೋಸ್ಕರ ಮಾರಲು ಯಾರಿಟ್ಟರು ಗೊತ್ತಾ? ಯೂದನೇ. ಯೋಸೇಫನು ತನ್ನ ಅಣ್ಣಂದಿರಿಂದಲೇ ದ್ವೇಷಿಸಲ್ಪಡ್ತಾನೆ. ತನ್ನ ಒಡ ಹುಟ್ಟಿದವರೇ ಅವನನ್ನು ಅಂಗೀಕರಿಸಲಿಲ್ಲ. ಯೇಸು ಕ್ರಿಸ್ತನಿಗೂ ಕೂಡ ತನ್ನ ಒಡ ಹುಟ್ಟಿದವರು ಅಂಗೀಕರಿಸಲಿಲ್ಲ, ಅವರು ಕೂಡ ದ್ವೇಷಿಸಿದರು. ಯೋಸೇಫನ ಜೀವಿತದಲ್ಲಿ ಯೇಸುಕ್ರಿಸ್ತನನ್ನು ಖಂಡಿತವಾಗಿಯೂ ನಾವು ಕಾಣುತ್ತೇವೆ. ಈಗ ಯೋಸೇಫನು ಒಬ್ಬಂಟಿಗನಾಗಬೇಕಾಯಿತು, ಯೋಸೇಫನು ಅನಾಥನಾಗಬೇಕಾಯಿತು, ಯೋಸೇಫನು ಒಬ್ಬ ಕೆಲಸಗಾರನಾಗಿ ಕೂಲಿಯಾಳಾಗಿ ಜೀವಿಸಬೇಕಾಯಿತು. ಆದರೆ ಪರಿಶುದ್ಧನಾಗಿ ಜೀವಿಸುತ್ತಾನೆ. 13 ವರ್ಷಗಳವರೆಗೂ ಪ್ರಯಾಸದ ಸ್ಥಿತಿ ಹಾದು ಹೋಗಬೇಕಾಯಿತು, ಪರೀಕ್ಷೆಯ ಸ್ಥಿತಿಯನ್ನು ಹಾದು ಹೋಗಬೇಕಾಯಿತು, ಅವನು ಪ್ರಲಾಪಿಸಬೇಕಾಯಿತು, ಅನೇಕ ವಿಧವಾದ ಅಪಾಯಗಳನ್ನು ಹಾದು ಹೋಗಬೇಕಾಯಿತು. ಅದೇ ರೀತಿ 13 ವರ್ಷಗಳವರೆಗೂ ದಾವೀದನು ತನ್ನ ನಂಬಿಕೆಯನ್ನು ಕಾಪಾಡಿಕೊಳ್ತಾನೆ, ಯೋಸೇಫನು ಕೂಡ ತನ್ನ ನಂಬಿಕೆ ಕಾಪಾಡಿಕೊಳ್ತಾನೆ, ದಾನಿಯೇಲನು ಕೂಡ ತನ್ನ ನಂಬಿಕೆಯನ್ನು ಕಾಪಾಡಿಕೊಳ್ತಾನೆ. ದಾನಿಯೇಲನ ಸಂಗತಿ ಏನಿದೆ ಗೊತ್ತಾ? ದಾನಿಯೇಲನನ್ನು ಬಂದಿಯಾಳನ್ನಾಗಿ ನೆಬೂಕದ್ನೆಚ್ಚರನು ಕರೆದೊಯ್ತಾನೆ. ಬಂದಿಯಾಳಾಗಿ ಯೋಸೇಫನು ಕೊಂಡೊಯ್ಯಲ್ಪಡ್ತಾನೆ, ತನ್ನ ತಂದೆ ತಾಯಿಗಳನ್ನು ಕಳ್ಕೊಳ್ತಾನೆ, ಸ್ವಂತವರೆಲ್ಲರಿಂದ ದೂರವಾಗುತ್ತಾನೆ, ಒಬ್ಬಂಟಿಗನಾಗುಳ್ಕೊಳ್ಳುತ್ತಾನೆ, ಏಕಾಂಗಿಯಾಗಿ ವಿದೇಶದಲ್ಲಿ ಉಳ್ಕೊಳ್ಳಬೇಕಾಯಿತು. ವಿಚಿತ್ರವೇನೆಂದರೆ ಏಕಾಂಗಿಯಾಗಿ ಒಬ್ಬಂಟಿಗನಾಗಿ ದಾವೀದನು ದೇಶವನ್ನೇ ಬಿಟ್ಟು ಅರಣ್ಯದಲ್ಲಿರಬೇಕಾಯಿತು. ಒಂದು ಸಂದರ್ಭದಲ್ಲಂತೂ ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ಅವರ ಆಶ್ರಯ ಪಡೆಯಬೇಕಾಯಿತು. ಯೋಸೇಫನು ಕೂಡ ಐಗುಪ್ತ್ಯ ದೇಶಕ್ಕೆ ಹೋಗಿ ಅಲ್ಲಿ ತಾನು ಬೆಳೆಯಬೇಕಾಯಿತು, ಇಲ್ಲವೇ ಅಲ್ಲಿ ಅವನು ಬದುಕಬೇಕಾಯಿತು. ದಾನಿಯೇಲನು ಕೂಡ ವಿದೇಶಕ್ಕೆ ಕೊಂಡೊಯ್ಯಲ್ಪಡ್ತಾನೆ, ಏಕಾಂಗಿಯಾಗಿ ಜೀವಿಸಬೇಕಾಯಿತು, ತಂದೆ ತಾಯಿಗಳಿಂದ ದೂರವಾಗುತ್ತಾನೆ, ತಳ್ಳಲ್ಪಡುವಿಕೆಗೆ ದೂರವಾಗುತ್ತಾನೆ. ಆದರೆ ತನ್ನ ಪರಿಶುದ್ಧತೆಯನ್ನು ಮಾತ್ರ ಕಾಪಾಡಿಕೊಳ್ತಾನೆ. ಸಾಧಾರಣವಾಗಿ ತಂದೆ ತಾಯಿಗಳಿಗೆ ದೂರವಾಗಿರುವ, ತಂದೆ ತಾಯಿಗಳಿಂದ ದೂರ ಹೋಗಿರುವ ತಮ್ಮ ತಂಗಿಯಂದಿರು ಮಾಡುವಂತಹ ಕೆಲಸ ಏನೆಂದರೆ, ಅಮ್ಮ ಹತ್ತಿರ ಇಲ್ಲ, ತಂದೆ ಕೂಡ ನನ್ನ ಹತ್ತಿರ ಇಲ್ಲದಕ್ಕಾಗಿ, ತಂದೆ ತಾಯಿಗಳಿಂದ ನಾನು ದೂರ ಇರುವುದರಿಂದ, ಒಬ್ಬಂಟಿಗನಾಗಿ ಏಕಾಂತವಾಗಿ ಇದ್ದದ್ದರಿಂದ ಯಾವ ಕಾಂತಳೊಂದಿಗಿದ್ರೂ ಸಹ ಪರವಾಗಿಲ್ಲ ಅಂದುಕೊಳ್ಳುವಂಥವರು ಇಲ್ಲ ಅಂತೀರಾ? ದಯವಿಟ್ಟು ಕೇಳ್ರಿ. ದಾವೀದನು ಒಬ್ಬಂಟಿಗನಾಗಿದ್ದಾಗ ಪರಿಶುದ್ಧತೆಯನ್ನು ಕಾಪಾಡಿಕೊಂಡ. ಯೋಸೇಫನು ಒಬ್ಬಂಟಿಗನಾಗಿದ್ದಾಗ ಪರಿಶುದ್ಧತೆಯನ್ನು ಕಾಪಾಡಿಕೊಂಡ. ದಾನಿಯೇಲನು ಕೂಡ ಒಬ್ಬಂಟಿಗನಾಗಿದ್ದಾಗ ಪರಿಶುದ್ಧತೆಯನ್ನು ಕಾಪಾಡಿಕೊಂಡ. ನಿಮ್ಮ ನಿಜವಾದಂತಹ ಆತ್ಮಿಕತೆ ನಾಲ್ಕು ಜನರ ನಡುವೆ ಕಾಣಲ್ಲ. ನಿಜವಾದಂತಹ ನಿಮ್ಮ ಆತ್ಮಿಕತೆ ನೀವು ಒಬ್ಬಂಟಿಗರಾಗಿರುವಾಗಲೇ ಬಯಲಾಗ್ತದೆ. ನಿಮ್ಮ ನಿಜವಾದ ವ್ಯಕ್ತಿತ್ವವು, ನಿಜವಾದಂತಹ ಆತ್ಮಿಕ ತತ್ವವು ನಾಲ್ಕು ಜನರೊಂದಿಗೆ ಸೇರಿ ದೇವರನ್ನು ಆರಾಧಿಸುವಾಗ ಅಲ್ಲ, ನಾಲ್ಕು ಜನರೊಂದಿಗೆ ಸೇರಿ ಪ್ರಾರ್ಥಿಸುವಾಗ ಅಲ್ಲ, ನಾಲ್ಕು ಜನರೊಂದಿಗೆ ಸೇರಿ ಸೇವೆಯಲ್ಲಿ ಪಾಲ್ಗೊಳ್ಳುವಾಗ ಅಲ್ಲ, ನಾಲ್ಕು ಜನರೊಂದಿಗೆ ನೀವು ಕುಟುಂಬದಲ್ಲಿ ಇರುವಾಗ ಅಲ್ಲ. ಮತ್ಯಾವಾಗ ನಿಮ್ಮ ನಿಜವಾದ ಆತ್ಮಿಕತೆ ನೀವು ಒಬ್ಬಂಟಿಗರಾಗಿರುತ್ತೀರಲ್ಲವೇ? ಆಗ ಕಾಣುತ್ತೆ ನಿಜವಾದ ಆತ್ಮಿಕತೆ, ಆಗ ಕಾಣುತ್ತೆ ನಿಮ್ಮ ನಿಜವಾದ ರೂಪ. ಕೇಳ್ತಿದ್ದೇನೆ, ನೀವು ಒಬ್ಬಂಟಿಗರಾಗಿದ್ದಾಗ ನಿಮ್ಮ ಆತ್ಮಿಕತೆ ಹೇಗಿದೆ? ನಿಮ್ಮ ಹೆಂಡತಿ ಸ್ವಲ್ಪ ತವ್ರ ಮನೆಗೆ ಹೋದರೆ ನಿಮ್ಮ ಆತ್ಮಿಕತೆ ಹೇಗಿದೆ? ಗಂಡ ಒಂದು ವೇಳೆ ಉದ್ಯೋಗದ ನಿಮಿತ್ತ ಇತರ ಪಟ್ಟಣಕ್ಕೆ 1 ವೀಕ್ಗಾಗಿ ಹೋಗಬೇಕಾದಾಗ ನಿಮ್ಮ ಆತ್ಮಿಕತೆ, ನಿಮ್ಮ ಆಲೋಚನೆಗಳು ಹೇಗಿರ್ತಿವೆ? ತಂದೆ ತಾಯಿಗಳಿಂದ ದೂರ ನೀವು ಇತರ ಪಟ್ಟಣಕ್ಕೋ ಪ್ರದೇಶಕ್ಕೋ ಪ್ರಾಂತ್ಯಕ್ಕೋ ಹೋಗಿ ವಿದ್ಯಾಭ್ಯಾಸವಾಗಲಿ ಉದ್ಯೋಗವಾಗಲಿ ಮಾಡಬೇಕಾದಾಗ ತಮ್ಮ ತಂಗಿಯಂದಿರೇ ಕೇಳ್ತಿದ್ದೇನೆ, ತಂದೆ ತಾಯಿಯಿಂದ ದೂರವಾಗಿರುವಂತಹ ನಿಮ್ಮ ಒಂಟಿತನದ ಜೀವಿತ ಆತ್ಮಿಕತೆ ಹೇಗಿದೆ? ಒಬ್ಬಂಟಿಗನಾಗಿರುವುದರಿಂದ, ಕೇಳುವವರು ಯಾರೂ ಇಲ್ಲದೆ ಇರುವುದರಿಂದ, ಇತರ ದೇಶದಲ್ಲಿ ಇರುವುದರಿಂದ, ಏನ್ ಮಾಡಿದ್ರೂ ನಡೆಯುತ್ತೆ ಆದದರಿಂದ, ಹೀಗೆ ನಿಮ್ಮನ್ನು ನೀವು ಪಾಪಕ್ಕೂ ಅಪವಿತ್ರವಾದ ಜೀವಿತಕ್ಕೆ ಒಪ್ಪಿಸಿಕೊಡುವುದಾದರೆ ಅದಕ್ಕೆ ಬೆಲೆ ಕಟ್ಟುವಂಥದ್ದು ತಪ್ಪಿದಲ್ಲ. ಸಂಸೋನನು ಒಬ್ಬಂಟಿಗನಾಗಿ ತಿಮ್ನಾ ಊರಿಗೆ ಹೋಗ್ತಾನೆ. ಅದು ಅವನ ದೇಶವಲ್ಲ. ತಿಮ್ನಾ ಎಂಬ ಊರು ಫಿಲಿಷ್ಟಿಯರ ದೇಶಕ್ಕೆ ಸಂಬಂಧಪಟ್ಟದ್ದು. ಅವನಿರೋದು ಇಸ್ರಾಯೇಲ್ ದೇಶದಲ್ಲಿ. ಫಿಲಿಷ್ಟಿಯರ ದೇಶಕ್ಕೆ ಹೋಗ್ತಾನೆ, ಒಬ್ಬಂಟಿಗನಾಗಿ ಹೋಗ್ತಾನೆ. ಯಾರು ನೋಡೋರಿಲ್ಲ, ಕೇಳೋರು ಯಾರೂ ಇಲ್ಲ. ಒಂದು ಹುಡುಗಿಯ ಹುಚ್ಚಲ್ಲಿ ಬೀಳ್ತಾನೆ. ಆ ಹುಚ್ಚುತನ ವಿಪರೀತಗೊಳ್ಳುತ್ತೆ. ಕೊನೆಗೆ ವೇಶ್ಯರ ಬಳಿಗೂ ಕೂಡ ಹೋಗಲು ಆರಂಭಿಸುತ್ತಾನೆ. ಎಲ್ಲಿಗೆ ಹೋಗಿ ಹೀಗಾಯ್ತು? ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ಹೀಗಾಯ್ತು. ಅರ್ಥವಾಗ್ತಿದೆಯಾ? ನಾನು ಒಬ್ಬಂಟಿಗನಾಗಿದ್ದಾಗ ಏನ್ ಮಾಡಿದ್ರೂ ನಡೆಯುತ್ತೆ ಅಂದುಕೊಂಡ ಸಂಸೋನನು ಗಾಜದಲ್ಲಿ ವೇಶ್ಯರ ಬಳಿಗೆ ಹೋಗ್ತಾನೆ. ಆನಂತರ ಸೊರೋಕ್ ಎಂಬ ಮತ್ತೊಂದು ಪಟ್ಟಣಕ್ಕೆ ಹೋಗಿ ದೆಲೀಲ ಎಂಬಾಕೆಯ ಬಳಿಯಲ್ಲಿ ಹೋಗಿ ಮಲಗುತ್ತಾನೆ. ತಿಮ್ನಾ ಊರಿಗೆ ಹೋಗಿ ಒಂದು ಹುಡುಗಿಯ ಹುಚ್ಚಲ್ಲಿ ಬೀಳ್ತಾನೆ. ಒಬ್ಬಂಟಿಗನಾಗಿರುವುದರಿಂದ, ವಿದೇಶದಲ್ಲಿರುವುದರಿಂದ ಏನ್ ಮಾಡಿದ್ರೂ ನಡೆಯುತ್ತೆ ಅಂದುಕೊಳ್ಳುವವರು ಈ ದಿನ ನಮ್ಮ ಮಧ್ಯೆ ಬಹಳ ಜನ ಇದ್ದಾರೆ. ಈ ದಿನ ಯಾರ್ಯಾರು ವಿದೇಶದಲ್ಲಿ ಓದುತ್ತಾ ಇದ್ದೀರೋ, ವಿದೇಶದಲ್ಲಿ ಉದ್ಯೋಗ ಮಾಡುತ್ತಾ ತಂದೆ ತಾಯಿಗಳಿಂದ ದೂರ ಇರ್ತಾ ಇದ್ದೀರೋ, ಗಂಡ ಹೆಂಡತಿಗೆ ದೂರ ಯಾರ್ಯಾರು ಇರ್ತಾ ಇದ್ದೀರೋ, ತಮ್ಮ ತಂಗಿ ಸಹೋದರ ಸಹೋದರಿ ಕೇಳಿರಿ, ಒಬ್ಬಂಟಿಗರಾಗಿರುವುದರಿಂದ ಸೈತಾನನು ನಿಮ್ಮಿಂದ ಕೆಟ್ಟ ಕೆಲಸ ಮಾಡಿಸಲು ಪ್ರಯತ್ನಿಸ್ತಾನೆ. ಆ ಕೆಟ್ಟತನದ ಜೀವಿತಕ್ಕೆ ನೀವು ಅವಕಾಶ ಕೊಡದೆ ನಿಮ್ಮ ಪರಿಶುದ್ಧತೆ ಕಾಪಾಡಿಕೊಳ್ಳುವುದಾದರೆ ನೀವು ದಾವೀದನು, ದಾನಿಯೇಲನು, ಯೋಸೇಫನ ಲೆಕ್ಕದೊಳಗೆ ಸೇರಿಸಲ್ಪಡ್ತೀರಿ. ದೇವರು ನಿಮಗೆ ಅತ್ಯಧಿಕವಾಗಿ ಆಶೀರ್ವದಿಸುವ ಅವಕಾಶವನ್ನು ಸ್ವಾಧೀನ ಮಾಡಿಕೊಳ್ತೀರಿ ಎಂಬ ಈ ಸತ್ಯವನ್ನು ದಯವಿಟ್ಟು ಯಾರೊಬ್ಬರು ಮರೆಯಬೇಡಿರಿ. ವಿಚಿತ್ರವಾದ ವರ್ಗಾವಣೆ ನಾವು ನೋಡ್ತಿದ್ದೇವೆ. ದಾವೀದನು, ಯೋಸೇಫನು, ದಾನಿಯೇಲನು ಮೂವರು ಕೂಡ ವಿದೇಶಕ್ಕೆ ಕೊಂಡೊಯ್ಯಲ್ಪಡ್ತಾರೆ. ಯೌವನ ಪ್ರಾಯದಲ್ಲಿ ಪರೀಕ್ಷಿಸಲ್ಪಡ್ತಾರೆ, ಶೋಧಿಸಲ್ಪಡ್ತಾರೆ, ಆಪತ್ತು ಹಾದು ಹೋಗ್ತಾರೆ, ಅಪಾಯ ಹಾದು ಹೋಗ್ತಾರೆ, ಅವಮಾನ ಹಾದು ಹೋಗ್ತಾರೆ, ತಮ್ಮ ಸ್ವಂತ ಮನೆಯವರಿಂದಲೇ ತಳ್ಳಲ್ಪಡುವಿಕೆಗೆ ಗುರಿಯಾಗ್ತಾರೆ. ಪ್ರಾಮುಖ್ಯವಾಗಿ ಸ್ವಂತ ಮನೆಯವರೇ ಅವರನ್ನು ಒಬ್ಬಂಟಿಗರನ್ನಾಗಿ ಮಾಡ್ತಾರೆ. ದಾನಿಯೇಲನೇನೋ ಬಂದಿಯಾಳಾಗಿ, ಯೋಸೇಫನೇನೋ ಕೂಲಿಯಾಳಾಗಿ, ದಾವೀದನೇನೋ ಕುರಿಗಳನ್ನು ಮೇಯಿಸುವ ಪಶುಗಳ ಕುರುಬನಾಗಿ ಇಂತಹ ದೀನ ಸ್ಥಿತಿಗೆ ತಳ್ಳಲ್ಪಟ್ರು. ಆದರೆ ಅವರು ದೀನ ಸ್ಥಿತಿಯಲ್ಲಿದ್ದಾಗಿಯೂ ಎಲ್ಲರಿಂದಲೂ ತಳ್ಳಲ್ಪಟ್ಟಿದ್ದಾಗಿಯೂ ದೇವರನ್ನು ಮಾತ್ರ ದೂರ ಮಾಡಿಕೊಳ್ಳಲಿಲ್ಲ. ನನ್ನ ಹೆಂಡತಿ ನನಗೆ ಬಾಧೆ ಪಡಿಸ್ತಿದ್ದಾಳೆ, ಮನೆಗೆ ಹೋದ್ರೆ ಮನಃಶಾಂತಿ ಇಲ್ಲದಂತೆ ಮಾಡ್ತಿದ್ದಾಳೆ, ಯಾವಾಗ್ಲೂ ಜಗಳವಾಡುತ್ತಿದ್ದಾಳೆ, ಈ ನರಕಯಾತನೆ ಸಹಿಸ್ಲಿಕ್ಕಾಗ್ತಿಲ್ಲ ಎಂಬುದಾಗಿ ನೀವು ದೇವರ ಬಳಿಗೆ ಬಂದು ನೀವು ದೇವರ ಪಾದ ಹಿಡ್ಕೊಳ್ಬೇಕೇ ಹೊರತು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗಿ ಪೆಗ್ಗಳ ಮೇಲೆ ಪೆಗ್ ಹಾಕಿದ್ರೆ ಏನ್ ಸಿಗುತ್ತೆ ಹೇಳಿ? ಯಾಕೆ ಸಾರ್ ಬಹಳ ಕುಡಿಯುತ್ತಾ ಇದ್ರಿ ಅಂತ ಕೇಳಿದ್ರೆ ಮನಸ್ಸು ಏನು ಸರಿಯಾಗಿಲ್ಲ ಅನ್ನುತ್ತೀರಿ. ಯಾಕೆ ಏನಾಯ್ತು? ಮನೆಗೆ ಹೋದ್ರೆ ನನ್ನ ಹೆಂಡತಿ ಬಹಳ ಜಗಳವಾಡ್ತಾಳೆ, ನರಕ ತೋರಿಸ್ತಾ ಇರ್ತಾಳೆ, ಮನಸ್ಸು ಸರಿಯಾಗಿಲ್ಲದಕ್ಕಾಗಿ ಮನಃಶಾಂತಿಗೋಸ್ಕರ ಹೀಗೆ ಕುಡಿಯುತ್ತೇನೆ ಅನ್ನುತ್ತೀರಿ. ಕುಡುಕುತನ ನಿಮಗೆ ಮನಃಶಾಂತಿ ಕೊಡುತ್ತೋ? ಕುಡಿಯುವಂತಹ ಸರಾಯಿ ಬಾಟಲ್ ಮೇಲೆ ಹೀಗೆ ಬರೆಯಲಾಗಿದೆಯೋ, ನಿಮಗೆ ಮನಃಶಾಂತಿ ಈ ಡ್ರಿಂಕ್ ಕೊಡುತ್ತದೆ ಎಂಬುದಾಗಿ? ನೋಡ್ರಿ, ಬೇಕಾದ್ರೆ ನೀವು ಕುಡಿಯುವ ಬೀರ್ ಬಾಟಲ್ ಆಗಿರ್ಬೋದು, ಸರಾಯಿ ಬಾಟಲ್ ಆಗಿರ್ಬೋದು, ಬ್ರ್ಯಾಂಡಿ ಬಾಟಲ್ ಆಗಿರ್ಬೋದು, ಅದರ ಮೇಲೆ ಎಲ್ಲಾದರೂ ಈ ಮಾತಿದೆಯಾ? ಇದನ್ನು ಕುಡಿಯುವಾಗ ನಿಮಗೆ ಬಹಳ ಮನಃಶಾಂತಿ ಸಿಗುತ್ತದೆ ಅಂತ ಇದೆಯಾ? ಇರಲ್ಲ. ಇದನ್ನು ಕುಡಿದ್ರೆ ನೀವು ಸಾಯುತ್ತೀರಿ ಅಂತ ಇರುತ್ತೆ. ನೋಡ್ರಿ, ಬೇಕಾದ್ರೆ consuming alcohol is injurious to health. ನೀವು ಕುಡಿಯುತ್ತಿರುವ ಈ ಮತ್ತು ಪದಾರ್ಥವು ನಿಮ್ಮ ಆರೋಗ್ಯವನ್ನು ನಾಶ ಮಾಡುತ್ತದೆ. ಆರೋಗ್ಯವೇ ಮಹಾಭಾಗ್ಯ. ಮಹಾಭಾಗ್ಯವಾಗಿರುವ ಆರೋಗ್ಯವೇ ನಾಶ ಮಾಡುವ ಈ ವಿಸ್ಕಿ, ಬ್ರ್ಯಾಂಡಿ ಬಾಟಲ್ಗಳನ್ನು ಹಿಡ್ಕೊಂಡು ಆ ಮತ್ತಿನಲ್ಲಿ ಗೊತ್ತಿಲ್ಲದ ವಿಚಿತ್ರ ಕೆಲಸ ಮಾಡಿದ್ರೆ ಏನ್ ಪ್ರಯೋಜನ ಹೇಳಿ? ಸೈತಾನ ಅದನ್ನೇ ಮಾಡ್ತಾನೆ. ಮನಸ್ಸು ಸರಿಯಾಗಿಲ್ವಲ್ಲ, ಮತ್ತಿನ ಮಾತ್ರೆ ತಿನ್ನು. ಮನಸ್ಸು ಸರಿಯಾಗಿಲ್ವಲ್ಲ, ಹೋಗಿ ಒಂದೆರಡು ಪೆಗ್ಗು ಹಾಕು. ಮನಸ್ಸು ಸರಿಯಾಗಿಲ್ವಲ್ಲ, ಇಂಥ ಸ್ಥಳಕ್ಕೆ ಹೋಗಿ ಆ ಹುಡುಗಿಯೊಂದಿಗೆ ಕಾಲ ಕಳೆದು ಬಾ. ದಯವಿಟ್ಟು ಗಮನಿಸಿ ಪ್ರಿಯರೇ, ಮನಸ್ಸು ಸರಿಯಾಗಿಲ್ಲದಿರುವಾಗ ನಿಮ್ಮ ಮನಸ್ಸಿಗೆ ಮನಃಶಾಂತಿ ಕೊಡಬಲ್ಲ ಆತನು ಒಬ್ಬಾತನೇ ಆಗಿದ್ದಾನೆ. ಆತನೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಆತನ ಸನ್ನಿಧಿಗೆ ಬಂದು ಆತನ ಪಾದಕ್ಕೆ ಬಿದ್ದು ನಿಮ್ಮ ಮನಸ್ಸಲ್ಲಿರುವ ಬಾಧೆಯೆಲ್ಲ ಹೇಳಿಕೊಂಡರೆ ಆತನೇ ನಿಮಗೆ ಮನಃಶಾಂತಿ ಕೊಡ್ತಾನೆಂಬ ಸತ್ಯ ಮರೆಯಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಗಮನ ಕೊಟ್ಟು ಕೇಳಿ ಪ್ರಿಯರೇ. ದಾವೀದನು ಈಗ ರಾಜನಾಗಿ ಸ್ಥಿರಗೊಳ್ಳುತ್ತಾನೆ.
ಸುಮಾರು 20 ವರ್ಷಗಳ ಪರಿಪಾಲನೆಯ ಕಾಲ ಕಳೆದು ಹೋಗುತ್ತದೆ. ದಾವೀದನಿಗೆ ದೇವರು ಹಂತ ಹಂತವಾಗಿ ಹಂತ ಹಂತವಾಗಿ ಅಭಿವೃದ್ಧಿಪಡಿಸುತ್ತಾ ಬರ್ತಾರೆ, ಅವನನ್ನು ಆಶೀರ್ವದಿಸ್ತಾರೆ. ಹಾಗಾಗಿ ಈಗ ದಾವೀದನು ಸ್ಥಿರಗೊಂಡ ನಂತರ ದಾವೀದನ ಮನಸ್ಸೆಲ್ಲ ಯಾರ ಸುತ್ತಲೂ ತಿರುಗಾಡಿತು? ಒಮ್ಮೆ ಹೇಳ್ರಿ, ದೇವರ ಸುತ್ತಲೂ ತಿರುಗಾಡಿತು. ಒಮ್ಮೆ ನಾನು ಕುರುಬನಾಗಿದ್ದೇನಲ್ಲವೇ? ಒಮ್ಮೆ ಪಶುಗಳನ್ನು ಕಾಯುವ ಕುರುಬನಾಗಿದ್ದೇನಲ್ಲವೇ? ಬಿಸಿಲನ್ನದೆ, ಮಳೆಯನ್ನದೆ, ಚಳಿಯನ್ನದೆ ಆ ಗಿಡಗಳ ನೆರಳಲ್ಲಿ ಕೂತ್ಕೊಳ್ತಿದ್ದೇನಲ್ಲವೇ? ಅಂತಹ ಪಶುಗಳ ಕುರುಬನಾದ ನನಗೆ ಈ ದೇಶವನ್ನೇ ಪರಿಪಾಲಿಸುವ ಮಹಾಭಾಗ್ಯವನ್ನು ದೇವರು ನನಗೆ ಕೊಟ್ಟಿರುವುದಾದರೆ ದೇವರು ನನಗೆ ಶ್ರೇಷ್ಠವಾದದನ್ನೇ ಕೊಟ್ಟಿದ್ದಾರೆ ಎಂದು ಆಲೋಚಿಸುತ್ತಾ ಅವನ ಮನಸ್ಸು ದೇವರ ಕಡೆಗೆ ಸೆಳೆಯಲ್ಪಟ್ಟಾಗ ಅವನಿಗೆ ಅರ್ಥವಾದ ಸತ್ಯವೇನೆಂದರೆ, ನಾನೆಷ್ಟರವನು? ಸುಂದರವಾದಂತಹ ಇಷ್ಟೊಂದು ದೇವದಾರು ಮರದಿಂದ ನಿರ್ಮಿಸಲ್ಪಟ್ಟಿರುವ ಪ್ಯಾಲೇಸ್ನಲ್ಲಿ ನಾನಿರೋದೇನು? ದೇವರ ಮಂಜೂಷವೇನು? ಗುಡಾರದಲ್ಲಿರುವುದೇನು? ನನ್ನ ದೇವರ ಸನ್ನಿಧಿಗೆ ಸಾದೃಶ್ಯವಾಗಿರುವ ಮಂಜೂಷವು ಗುಡಾರದಲ್ಲಿರುವುದೇನು? ನಾನೇನು ಬಿಲ್ಡಿಂಗ್ನಲ್ಲಿರುವುದೇನು? ಇದು ಸರಿಯಾದ ವಿಧಾನವಲ್ಲ. ಪಶುಗಳ ಕುರುಬನಾಗಿರುವ ನನ್ನನ್ನು ದೇವರು ಪರಿಪಾಲಿಸುವವನನ್ನಾಗಿ ಮಾಡಿದ್ದಾರೆ. ಗಿಡಗಳ ನೆರಳಿನ ಕೆಳಗಿದ್ದ ನನ್ನನ್ನು, ಅಲ್ಲಿ ವಿಶ್ರಮಿಸಿದ ನನ್ನನ್ನು ದೇವರು ಇಷ್ಟು ದೊಡ್ಡ ಬಿಲ್ಡಿಂಗ್ ಒಳಗಡೆ ತಂದಿದ್ದಾರೆ. ಹಾಗಾಗಿ ನಾನು ದೇವರ ಕುರಿತಾಗಿ ಆಲೋಚಿಸಬೇಕು, ದೇವರ ಕುರಿತಾಗಿಯೇ, ದೇವರ ಆಲಯದ ಕುರಿತಾಗಿ ಆಲೋಚಿಸಬೇಕು. ಇದು ಎಷ್ಟು ಅದ್ಭುತವಾದ ಆಲೋಚನೆ ವಿಧಾನ ನೋಡಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ದೇವರು ನಿಮ್ಮನ್ನು ಆಶೀರ್ವದಿಸ್ತಿರೋದು ಆಶೀರ್ವಾದ ನೀವು ಅನುಭವಿಸುವುದಕ್ಕಾಗಿ ಅಲ್ಲ, ಆ ಆಶೀರ್ವಾದಗಳನ್ನು ಹಂಚಿಕೊಡುವುದಕ್ಕಾಗಿ ಎಂಬ ಈ ವಿಷಯ ಮರೆಯಬೇಡಿರಿ. ಬನ್ನಿರಿ ಪ್ರಾರ್ಥಿಸೋಣ. ಪ್ರತಿಯೊಬ್ಬರು ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹಳ ಶಕ್ತಿಯುತವಾದ, ಬಹಳ ಶ್ರೇಷ್ಠವಾದ, ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾಗಿರುವ ಸಂದೇಶವನ್ನು ಅನುಗ್ರಹಿಸಿ ಪ್ರತಿಯೊಬ್ಬರೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು, ಸ್ತುತಿ ಸ್ತೋತ್ರಗಳು. ಬಿತ್ತಲ್ಪಟ್ಟ ಈ ವಾಕ್ಯವನ್ನು ಫಲಿಸುವಂತೆ ಮಾಡಿ ದೇವರೇ, ನಮ್ಮ ಜೀವಿತಗಳನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸಿ. ದೇವರೇ, ಸೈತಾನನ ಯೋಚನೆಗಳು, ಆಲೋಚನೆಗಳು, ಉದ್ದೇಶಗಳು ನಮ್ಮ ಕುಟುಂಬದಲ್ಲಿ ನೆರವೇರದಂತೆ ನಿಮ್ಮ ಆಶೀರ್ವಾದಗಳೇ, ನಿಮ್ಮ ದಿವ್ಯದಾನಗಳೇ ನಮ್ಮ ಕುಟುಂಬಗಳಲ್ಲಿ ದೇವರೇ ನಾವು ಕಣ್ಣಾರೆ ಕಾಣಬೇಕು. ದೇವರೇ, ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಪ್ರಾರ್ಥನೆಗೆ ಉತ್ತರ ಬರದಿರುವಾಗ, ನಾವು ಅಂದುಕೊಂಡಿರೋದನ್ನು ಸಾಧಿಸದೇ ಇರುವಾಗ, ನಿರಾಶೆ ನಿರುತ್ಸಾಹಕ್ಕೆ ಒಳಗಾಗದೆ ಸಂಪೂರ್ಣವಾಗಿ ನಿಮ್ಮ ಚಿತ್ತಕ್ಕೆ ಅರ್ಪಿಸಿಕೊಟ್ಟು ನೀವು ಕೂಡಿಟ್ಟಿರುವ ದಿವ್ಯದಾನಗಳನ್ನು ಅನುಭವಿಸುವ ಹಾಗೆ ಸಹಾಯ ಮಾಡಿರಿ. ನಾವು ಆಶೀರ್ವದಿಸಲ್ಪಟ್ಟಾಗ ದೇವರೇ, ನಮ್ಮ ಮನಸ್ಸು ನಿಮ್ಮ ಕಡೆಗೆ ತಿರುಗಬೇಕು, ನಿಮ್ಮ ಮೇಲೆಯೇ ಇರಬೇಕು. ನಿಮ್ಮ ರಾಜ್ಯದ ವ್ಯಾಪ್ತಿಯ ಮೇಲೆ, ಸಭೆಯ ಕ್ಷೇಮದ ಮೇಲೆ, ಸುವಾರ್ತೆ ವ್ಯಾಪ್ತಿಯ ಮೇಲೆ, ಸಭೆಯ ನಿರ್ಮಾಣದ ಮೇಲೆ ದೇವರೇ ನಮ್ಮ ಮನಸ್ಸು ನಾವಿಟ್ಟುಕೊಳ್ಳುವ ಕೃಪೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ Calvary, post box number 30, Kukatpally, Hyderabad 72.